ನಿಮ್ಮ ಜೀವನದಲ್ಲಿ ದುಡ್ಡು ಉಳಿಯುತ್ತಿಲ್ಲವೇ? ಎಷ್ಟೇ ಸಾಧನೆ ಮಾಡಿದರೂ ಯಶಸ್ಸು ದೂರವಾಗಿದೆಯೇ? ಶುಕ್ರವಾರ ಯಾರೂ ಸಹ ಈ ಕೆಲಸವನ್ನು ಮಾಡಬೇಡಿ. ತಪ್ಪಿ ಈ ಕೆಲಸವನ್ನು ಮಾಡಿದರೆ ಲಕ್ಷ್ಮೀ ದೇವಿಯ ಶಾಪಕ್ಕೆ ಒಳಗಾಗ್ತೀರಾ. ಶುಕ್ರವಾರ ಯಾವ ತಪ್ಪನ್ನು ಮಾಡಬಾರದು. ಹಾಗಾದರೆ ಲಕ್ಷ್ಮೀ ದೇವಿಗೆ ಯಾವ ಥರ ಪೂಜೆ ಮಾಡಿದರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ, ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಶುಕ್ರವಾರ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿದರೆ ಧನ, ಧ್ಯಾನ, ಐಶ್ವರ್ಯ, ಶಾಂತಿ ಮತ್ತು ಸೌಭಾಗ್ಯದ ವರಗಳು ಲಭಿಸುತ್ತವೆ. ಈ ದಿನ ಮಹಾಲಕ್ಷ್ಮಿ ಅಥವಾ ಸಂತೋಷದಾಯಿನಿ ರೂಪದ ಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತದೆ. ನೀವು ದಿನನಿತ್ಯ ಪ್ರಾರ್ಥನೆ ಮಾಡಬೇಕು ಮತ್ತು ದೇವಿಯ ಪೂಜೆ ಪ್ರತಿದಿನ ಕನಿಷ್ಠ ಐದು ನಿಮಿಷದವರೆಗೂ ದೇವಿಯ ಆರತಿ, ಧೂಪ, ಹೂವಿನಿಂದ ಪೂಜೆ ಮಾಡುವುದು. ಶುಕ್ರವಾರ ಮತ್ತು ಪೌರ್ಣಮಿಗೆ ವಿಶೇಷ ಪೂಜೆ ಮಾಡಬೇಕು. ಈ ಸೂಕ್ತ, ಕನಕಧಾರ ಸ್ತೋತ್ರ ಮತ್ತು ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಪಠಣ ಮಾಡಬೇಕು. ಈ ರೀತಿ ಪೂಜೆಯನ್ನು ಮಾಡಿದರೆ ವ್ಯಾಪಾರ ಮತ್ತು ಉದ್ಯೋಗದಲ್ಲಿ ಲಾಭಗಳನ್ನು ಪಡೆಯುತ್ತೀರಾ. ನಿಮ್ಮ ವ್ಯವಹಾರದಲ್ಲಿ ಹೆಚ್ಚು ಫಲ ಬೀರುವ ಕಾರ್ಯಗಳನ್ನು ಮಾಡಬೇಕು ಎಂದರೆ ಬೆಳಗ್ಗೆ ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಬೇಕು. ದೇವರ ಮಂಟಪ ಶುದ್ಧಗೊಳಿಸಿ ವಿಶೇಷವಾಗಿ ಲಕ್ಷ್ಮೀ ದೇವಿಗೆ ಹೂ, ಕುಂಬಳಕಾಯಿ, ಹಣ್ಣು, ತುಳಸಿ ಇಲ್ಲದಿದ್ದರೂ ಸಹ ಕರ್ಪೂರ ಹಾಗೂ ನೈವೇದ್ಯವನ್ನು ಅರ್ಪಿಸಬೇಕು. ಶ್ರೀ ಸೂಕ್ತ, ಕನಕಧಾರ ಸ್ತೋತ್ರ ಮತ್ತು ಲಕ್ಷ್ಮೀ ದೇವಿಯ ಅಷ್ಟೋತ್ತರ ಶತನಾಮಾವಳಿ ಪಠಣ ಮಾಡುವುದು ಉತ್ತಮ. ಶ್ವೇತವಸ್ತ್ರ ಅಥವಾ ಬಿಳಿ ಬಟ್ಟೆ ಧರಿಸಿ ಪೂಜೆಗೆ ಕುಳಿತುಕೊಳ್ಳುವುದು ಶ್ರೇಷ್ಠ. ಗೋಧಿ ಅಥವಾ ತುಪ್ಪದಲ್ಲಿ ಹಣ್ಣಿನ ಪ್ರಸಾದ ತಯಾರಿಸಿ ಅರ್ಪಿಸುವುದು ನಿಮ್ಮ ಜೀವನಕ್ಕೆ ಶುಭವನ್ನು ತರುತ್ತದೆ. ಗಂಧ, ಪುಷ್ಪ ಮತ್ತು ಧೂಪ ದೀಪಗಳೊಂದಿಗೆ ಆರತಿ ಮಾಡಬೇಕು. ಶುಕ್ರವಾರ ಮಾಡಬಾರದ ಕೆಲವು ನಿಯಮಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಒಂದು, ಅನಧಿಕೃತ ವ್ಯಯ ಅಂದರೆ ಹಣವನ್ನು ವ್ಯರ್ಥವಾಗಿ ಖರ್ಚು ಮಾಡಬಾರದು.
ತೀವ್ರ ಮಾತುಕತೆ, ಜಗಳ ಅಂದರೆ ಮನೆಯವರೊಂದಿಗೆ ಜಗಳ ಅಥವಾ ಅಶಾಂತಿಯನ್ನುಂಟು ಮಾಡಬಾರದು. ಅಶುಚಿ ಕೆಲಸಗಳು ಅಂದರೆ ಮಾಂಸಾಹಾರ ಸೇವನೆ, ಮದ್ಯಪಾನ ಮುಂತಾದ ಅಶುದ್ಧ ವ್ಯವಹಾರ ತಪ್ಪಿಸಬೇಕು. ಚಿಂತೆ ಮತ್ತು ನಿಂದನೆ ಅಂದರೆ ಬೇಸರ, ದುರ್ಬೋಧನೆ, ನಿಂದೆ ಇವುಗಳನ್ನು ತಪ್ಪಿಸಬೇಕು. ತಂಗಾಳಿಗೆ ಬಟ್ಟೆ ಒಣ ಹಾಕುವುದು ಅಂದರೆ ಕೆಲವೊಮ್ಮೆ ಇದು ನಿಶ್ಚಿತವಿಲ್ಲದ ನಂಬಿಕೆ. ಆದರೆ ಶುಕ್ರವಾರ ತಂಗಾಳಿಗೆ ಬಟ್ಟೆ ಒಣ ಹಾಕುವುದು ಲಕ್ಷ್ಮಿಯ ದೃಷ್ಟಿಗೆ ಕಾರಣವಾಗಬಹುದು ಎಂಬ ನಂಬಿಕೆ ಇದೆ. ಕೊನೆಯದಾಗಿ ಹಣ ಉದ್ಧಾರ ಮಾಡುವುದು ಅಂದರೆ ಹಣವನ್ನು ಒಬ್ಬರಿಗೆ ಕೊಡುವುದು, ಇನ್ನೊಬ್ಬರಿಂದ ತೆಗೆದುಕೊಳ್ಳುವುದು ಇದು ಕೂಡ ಲಾಭದಾಯಕವಲ್ಲ. ಶುಕ್ರವಾರ ಲಕ್ಷ್ಮೀ ದೇವಿಗೆ ಇಷ್ಟು ರೂಪಗಳಿವೆ. ಒಂದು ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ವಿಜಯಲಕ್ಷ್ಮಿ, ಧೈರ್ಯಲಕ್ಷ್ಮಿ ಮುಂತಾದವುಗಳಿಂದ ನಿಮ್ಮ ನಂಬಿಕೆ ಯಾವ ರೂಪದಲ್ಲಿ ಫಲಕ್ಕೆ ಸಂಭವಿಸುತ್ತವೋ ಆ ರೂಪದಲ್ಲಿ ಆಲೋಚನೆಯಿಂದ ಪೂಜೆ ಮಾಡುವುದು ಶ್ರೇಷ್ಠ. ಶುಕ್ರವಾರ ತಾಯಿ ಅಥವಾ ಮಗಳು, ಸ್ತ್ರೀಯರಿಗೆ ಅಥವಾ ಗುರು ಹಿರಿಯರಿಗೆ ಬಟ್ಟೆ ಕೊಡುವುದು, ಕುಂಕುಮ ಕೊಡುವುದು ಇದು ಪುಣ್ಯ ಕಾರ್ಯ. ಈ ಥರ ಮಾಡಿದರೆ ಲಕ್ಷ್ಮೀ ದೇವಿಗೆ ಖುಷಿಯು ಸಿಗುತ್ತದೆ, ನಿಮ್ಮ ಸಂಕಷ್ಟಗಳು ಪರಿಹಾರವಾಗುತ್ತದೆ, ಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತದೆ. ಬೆಳಗಿನ ಜಾವ ನಾಲ್ಕರಿಂದ ಆರು ಗಂಟೆಯವರೆಗೆ ಈ ಸಮಯದಲ್ಲಿ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿದರೆ ಮನಃಶುದ್ಧಿ ಹೆಚ್ಚಾಗಿ ದೇವಿಯ ಅನುಗ್ರಹ ನಿಮಗೆ ಹೆಚ್ಚಾಗಿ ದೊರಕುತ್ತದೆ. ಪೂಜೆ ಮಾಡುವಾಗ ಶ್ರೀ ಸೂಕ್ತ, ಕನಕಧಾರ ಸ್ತೋತ್ರ ಪಠಣ ಮಾಡುವುದು ಉತ್ತಮ. ಇನ್ನೊಂದು ಬೆಳಗ್ಗೆ ಟೈಮು ಸಮಯ ಆರರಿಂದ ಎಂಟು ಗಂಟೆಯವರೆಗೆ ಸ್ನಾನದ ನಂತರ ಶುದ್ಧ ಬಟ್ಟೆ ತೊಟ್ಟು ದೇವಿಗೆ ಹೂವಿನಿಂದ ಹಣ್ಣು ನೈವೇದ್ಯ ಇತ್ಯಾದಿ ಸಮರ್ಪಿಸಿ ಆರತಿ ಮಾಡುವುದು ಶ್ರೇಷ್ಠ. ಈ ಸಮಯದಲ್ಲಿ ಮಾಡಿರುವ ಪೂಜೆ ದಿನವಿಡೀ ಶುದ್ಧ ಶಕ್ತಿ ನೀಡುತ್ತದೆ. ಸಂಜೆ ವೇಳೆಯಲ್ಲಿ ಐದು ಮೂವತ್ತರಿಂದ ಏಳು ಮೂವತ್ತರವರೆಗೆ ಇದನ್ನು ದೀಪಾರಾಧನೆ ಸಮಯ ಎನ್ನುತ್ತಾರೆ. ಲಕ್ಷ್ಮೀದೇವಿ ದೀಪದ ಬೆಳಕನ್ನು ಅತ್ಯಂತ ಇಷ್ಟಪಡುತ್ತಾಳೆ. ಈ ಸಮಯದಲ್ಲಿ ದೀಪ ಹಚ್ಚಿ ಗಂಧ, ಪುಷ್ಪ ನೈವೇದ್ಯದೊಂದಿಗೆ ಆರತಿ ಮಾಡುವುದು ವಿಶೇಷ ಫಲ ನೀಡುತ್ತದೆ. ತಡೆಯಿಲ್ಲದ ಭಕ್ತಿ ಮತ್ತು ಶುದ್ಧ ಮನಸ್ಸು ಇದ್ದರೆ ಯಾವುದೇ ಸಮಯದಲ್ಲೂ ದೇವಿ ದರ್ಶನ ಹಾಗೂ ಅನುಗ್ರಹ ಸಿಗಬಹುದು. ಆದರೆ ಮೇಲ್ಕಂಡ ಸಮಯದಲ್ಲಿ ಪೂಜೆ ಮಾಡಿದರೆ ಶಾಸ್ತ್ರದ ಪ್ರಕಾರ ಹೆಚ್ಚು ಪವಿತ್ರ ಹಾಗೂ ಶಕ್ತಿಯುತ ಎಂದು ಪರಿಗಣಿಸಲಾಗಿದೆ. ವ್ರತ ಅಥವಾ ವಿಶೇಷ ಪೂಜೆಗೆ ಶುಭ ಶುಭ ಮುಹೂರ್ತ ಅಥವಾ ಪಂಚಾಂಗದಲ್ಲಿ ತೀರ್ಥ ನಕ್ಷತ್ರ ಕೂಡ ನಡೆದರೆ ಹೆಚ್ಚು ಶ್ರೇಷ್ಠ.
ಲಕ್ಷ್ಮೀ ದೇವಿಗೆ ಇಷ್ಟಪಡುವ ಪೂಜಾ ಸಾಮಗ್ರಿಗಳು: ಒಂದು ಕಳಸ, ಪಂಚಾಮೃತ, ಪಂಚಗವ್ಯ, ಶುದ್ಧ ನೀರು, ಅಕ್ಷತೆ, ಹೂವುಗಳು, ಬಾಳೆಹಣ್ಣು, ಸೀತಾಫಲ, ದ್ರಾಕ್ಷಿ, ದಾಳಿಂಬೆ ಇತ್ಯಾದಿ ಹಣ್ಣುಗಳು ಲಕ್ಷ್ಮೀ ದೇವಿಗೆ ಇಷ್ಟವಾಗುತ್ತದೆ. ಇಷ್ಟನ್ನು ಪಾಲಿಸಿದರೆ ಲಕ್ಷ್ಮೀ ದೇವಿಯ ಸಂಪೂರ್ಣ ಆಶೀರ್ವಾದ ನಿಮ್ಮ ಮೇಲೆ ಸಿಗುತ್ತದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಒಳ್ಳೆ ಇಂಟ್ರೆಸ್ಟಿಂಗ್ ಸ್ಟೋರಿ ಸಮೇತ ಸಿಗೋಣ.
Yeah.